ಎಫ್ ಬಿ ಸಿಂಪ್ಸನ್ ಭಾರತದಲ್ಲಿ ಕೊಂದು ಹಾಕಿರುವ ಹುಲಿಗಳ ಸಂಖ್ಯೆ ಎಷ್ಟು? ಎ ಎಂಟುನೂರು ಹುಲಿಗಳು, ಬಿ ಆರುನೂರು ಹುಲಿಗಳು, ಸಿ ಡಿ ಒಂಬೈನೂರು ಹುಲಿಗಳು. ಉತ್ತರ ಆರುನೂರು ಹುಲಿಗಳು. ದಿನಕ್ಕೆ ಒಂದು ಮನೆ ಕಟ್ಟಿ ವಾಸಿಸುವ ಪ್ರಾಣಿ ಯಾವುದು? ಎ ಹುಲಿ, ಬಿ ನರಿ, ಸಿ ನಾಯಿ, ಡಿ ಗೊರಿಲ್ಲಾ. ಉತ್ತರ ಗೊರಿಲ್ಲಾ. ತಾನಾಗಿಯೇ ಎಂದೂ ಸ್ನಾನ ಮಾಡದ ಪ್ರಾಣಿ ಯಾವುದು? ಎ ಜಿರಾಫೆ, ಬಿ ಕುದುರೆ, ಸಿ ಕತ್ತೆ, ಡಿ ಒಂಟೆ. ಉತ್ತರ ಒಂಟೆ. ಬೆಂಕಿಯಲ್ಲಿ ಉಸಿರಾಡುತ್ತಿದ್ದ ಮಹಾಸರ್ಪ ಯಾವ ದೇಶದಲ್ಲಿ ವಾಸಿಸುತ್ತಿತ್ತು? A America, B Japan, C Bharat, D China. ಉತ್ತರ ಚೀನಾ. ಭಾರತದಲ್ಲಿ ಎಮ್ಮೆ ಕೋಣಗಳ ಸರಾಸರಿ ಎಷ್ಟು? ಎ ಎಮ್ಮೆ ಶೇಕಡ ಎಂಬತ್ತರಷ್ಟು ಕೋಣ ಇಪ್ಪತ್ತರಷ್ಟು, ಬಿ ಎಮ್ಮೆ ಶೇಕಡ ಹತ್ತರಷ್ಟು ಕೋಣ ಐದರಷ್ಟು, ಸಿ ಎಮ್ಮೆ ಶೇಕಡ ಎಂಬತ್ತೇಳರಷ್ಟು ಕೋಣ ಐವತ್ತರಷ್ಟು, ಡಿ ಎಮ್ಮೆ ತೊಂಬತ್ತರಷ್ಟು ಕೋಣ ಇಪ್ಪತ್ತರಷ್ಟು. ಎಮ್ಮೆ ಶೇಕಡ ಎಂಬತ್ತರಷ್ಟು ಕೋಣ ಶೇಕಡ ಇಪ್ಪತ್ತರಷ್ಟು. ಕುರಿ ಸಾಕಾಣಿಕೆಯಲ್ಲಿ ಭಾರತ ಎಷ್ಟನೇ ಸ್ಥಾನ? ಎ ನೂರನೇ ಸ್ಥಾನ, ಬಿ ಇಪ್ಪತ್ತ್ಮೂರನೇ ಸ್ಥಾನ, ಸಿ ಕೊನೆಯ ಸ್ಥಾನ, ಡಿ ಮೊದಲನೇ ಸ್ಥಾನ. ಉತ್ತರ ಕೊನೆಯ ಸ್ಥಾನ. ಗಂಗಾ ನದಿ ಹಂದಿ ಮೀನಿನ ವಿಶೇಷತೆ ಏನು? ಎ ಕಣ್ಣು ಹಳದಿ, ಬಿ ಕಣ್ಣು ಕುರುಡು, ಸಿ ದೇವರ ಮೀನು, ಡಿ ದೆವ್ವದ ಮೀನು.
ಉತ್ತರ ಕಣ್ಣು ಕುರುಡು. ಮಾನವನನ್ನು ಅಣಕಿಸಬಲ್ಲ ಸಾಗರ ಜೀವಿ ಯಾವುದು? ಎ ತಿಮಿಂಗಿಲ, ಬಿ ನೀರು ಕುದುರೆ, ಸಿ ಡಾಲ್ಫಿನ್, ಡಿ ನೀರು ಆನೆ. ಉತ್ತರ ಡಾಲ್ಫಿನ್. ಪರಿಸರ ಮತ್ತು ವಿಕಾಸ ಅಂತಾರಾಷ್ಟ್ರೀಯ ಇನ್ಸ್ಟಿಟ್ಯೂಟ್ ಎಲ್ಲಿದೆ? A America, B Bharat, C London, D Germany. ಉತ್ತರ ಲಂಡನ್. ನೈಸರ್ಗಿಕ ಚರಿತ್ರೆಯ ರಾಷ್ಟ್ರೀಯ ಸಂಗ್ರಹಾಲಯ ಎಲ್ಲಿದೆ? A Mangaluru, B Bengaluru, C Chennai, D Delhi. Uttara Delhi.